ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು V.K.NAIDU. ಈ ದಿನ ಮಾಗಡಿ ತಾಲೂಕು ಸೋಲೂರು ಗ್ರಾಮದ ಜನರಿಂದ ಮತ್ತು ಜನಪರ ಹೋರಾಟಗಳ ಒಕ್ಕೂಟದ ಸದಸ್ಯರಿಂದ ತಮಟೆ ಚಳುವಳಿ ಮತ್ತು ರಸ್ತೆ ತಡೆ ಹೋರಾಟ ಹಮ್ಮಿಕೊಂಡಿದ್ದರು. ಅದು ಏಕೆಂದರೆ ಆ ಗ್ರಾಮದವರ ಸಮಸ್ಯೆಗಳನ್ನು ಮತ್ತು ಬೇಡಿಕೆಗಳನ್ನು ಈಡೇರಿಸುವಂತೆ ಹಲವು ಬಾರಿ ಮನವಿ ಪತ್ರ ಕೊಟ್ಟಿದ್ದರೂ ಯಾವುದೇ ಅಧಿಕಾರಿಗಳು ಅದನ್ನು ನೆರವೇರಿಸಿಲ್ಲ. ಇದಕ್ಕೆ ಬೇಸತ್ತು ಈ ಹೋರಾಟಕ್ಕೆ ಮುಂದಾಗಿದ್ದಾರೆ. ಬನ್ನಿ, ಒಮ್ಮೆ ಆ ಹಳ್ಳಿನ ಸ್ಥಿತಿಗತಿಗಳನ್ನು ನೋಡೋಣ ಮತ್ತು ಅವರೇನು ಹೇಳ್ತಾರೋ ಕೇಳೋಣ. ಅದಕ್ಕೂ ಮೊದಲು ಈ ವಿಡಿಯೋವನ್ನು ಕಡೆ ತನಕ ನೋಡಿ ಮತ್ತು ಇಲ್ಲಿವರೆಗೂ ಯಾರು ನಮ್ಮ ಮುಖವಾಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಈ ರೀತಿಯ ಜನಪರ ಹೋರಾಟಕ್ಕೆ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡೋಣ.
ಹದಿನೆಂಟನೇ ತಾರೀಕು ಸೋಮವಾರ ಹನ್ನೊಂದು ಮೂವತ್ತಕ್ಕೆ ರಾಷ್ಟ್ರೀಯ ಹೆದ್ದಾರಿ ತಡಿಬೇಕು ಅಂತಂತ ಹೇಳಿ ಇಲ್ಲಿ ಕಸ ಘಟಕ ನಿಲ್ಲಬೇಕು. ರಾಷ್ಟ್ರೀಯ ಹೆದ್ದಾರಿ ಒಳಗೆ ಈ ಸಾಯ್ತಾ ಇರ್ತಕ್ಕಂಥ ಜನಗಳನ್ನು ತಪ್ಪಿಸಿ ಅಲ್ಲಿ ಫ್ಲವರ್ ಮಾಡ್ಕೊತು ಕಬ್ಬಣದ ಸೇತುವೆ ಮಾಡ್ಕೊಡಂಗೆ ಬಟ್ಟು ಇಬ್ಬರು ಹೆಡ್ ಕಾನ್ಸ್ಟೇಬಲ್ಲು ಅಲ್ಲಿ ಇದ್ದು ಗಾಡಿಗಳನ್ನ ಅವಾಯ್ಡ್ ಮಾಡಿ ಜನಗಳನ್ನ ಪಾಸ್ ಮಾಡೋದಕ್ಕೆ ಮಾಡುವಂತೆ. ಮತ್ತೆ ಜಾಥಾ ರಾಷ್ಟ್ರೀಯ ಹೆದ್ದಾರಿಗೆ ಹೋಗ್ತೀವಿ, ಪೊಲೀಸ್ ಮುಖಾಂತರ ಬಂದು ಹೈವೇ ರೋಡ್ ಬಂದು ಅದಕ್ಕಾಗಿ ಹೋಗ್ತಾ ಇದೀವಿ.
ಅಧಿಕಾರಿಗಳು ಬೇಕಾ? ಪಂಚಾಯಿತಿ ಬೇಕಾ ನಮ್ಗೆ? ಬೇಡ, ಪಂಚಾಯಿತಿ ಕ್ಯಾನ್ಸಲ್ ಮಾಡ್ಬಿಟ್ಟು ತಾಲೂಕ್ ಪಂಚಾಯತಿಗೆ ಕೊಟ್ಬಿಡಿ. ಇನ್ನೂ ಇನ್ನೂ ಉತ್ತಮ. ಇಲ್ಲಿ ಕೂಡ ಸಂಬಳದವ್ರಲ್ಲ, ಒಂದು ಹತ್ತಾರು ಜನಕ್ಕೆ ಜೀವನಕ್ಕೆ ಬೇಕಾಗ್ತದೆ, ಒಂದು ಹತ್ತಾರು ಜನಕ್ಕೆ ಜೀವನ ಉದ್ಧಾರಕ್ಕಾಗಿ ಬೇಕಾಗ್ತದೆ. ಅದು ಯಾಕೆ ಇಟ್ಕೊಂಡವ್ರೆ? ಕಟ್ಟಲ್ವಾ ಅವ್ರ ತೆರಿಗೆನ? ಕಟ್ಟಲ್ವಾ? ಕಂದಾಯ ಕಟ್ಟಲ್ವಾ? ಊರಿಗೆ ಕಟ್ಟಲ್ವಾ? ಏನಕ್ಕೆ ಮಾಡ್ಬೇಕು ಈ ತರ? ಯಾಕೆ ಮಾಡ್ಬೇಕು ಈ ತರ ಜೀವನನ? ಬನ್ನಿ, ಎಲ್ಲರೂ ಬನ್ನಿ, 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 ನನ್ನ ಸಹೋದರರೇ, ಸಹೋದರಿಯರೇ, ಬನ್ನಿ, ಬನ್ನಿ. ನ್ಯಾಯ ಬೇಕು, ನ್ಯಾಯ ಬೇಕು.
ಬಡವರಿಗೆ ಕೊಡಿ, ಬಡವರಿಗೆ ಕೊಡಿ.
ಸರ್ಕಾರ ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕು.
ಏ ಸರ್ಕಾರವಂತೆ ಸರ್ಕಾರ,
ರಪ್ಪಂದಂತ ಸರ್ಕಾರ,
ಏ ಸರ್ಕಾರವಂತೆ ಸರ್ಕಾರ, ಏ ಸರ್ಕಾರವಂತೆ ಸರ್ಕಾರ,
ರಪ್ಪಂದಂತ ಸರ್ಕಾರ, ರಪ್ಪಂದಂತ ಸರ್ಕಾರ.
ಬೇಕೇ ಬೇಕು, ಬಡವರಿಗೆ ಬೇಕು, ಬಡವರಿಗೆ ಕೊಡಿ, ಬಡವರಿಗೆ ಕೊಡಿ, ಬಡವರಿಗೆ
ನ್ಯಾಯ ಬೇಕು, ನ್ಯಾಯ ಬೇಕು. ಮನೆ ಕೊಡಿ, ಮನೆ ಕೊಡಿ. ರಪ್ಪಂದಂತ ಕಾನೂನು, ರಪ್ಪಂದಂತ ಕಾನೂನು.
ಅಧಿಕಾರಿಗಳಿಗೆ ಮನವಿಯನ್ನು ಪಡೆಯಲು ಬಾರದಿದ್ದ ಅಧಿಕಾರಿಗಳಿಗೆ, ಮನವಿಯನ್ನು ಪಡೆಯಲು ಬಾರದಿದ್ದ ಅಧಿಕಾರಿಗಳಿಗೆ.
ಗ್ರಾಮ ಪಂಚಾಯಿತಿ ಮುಂದೆ ನಾವು ಇವತ್ತು ಒಂದು ಮನವಿ ಕೊಡೋಣ ಅಂತ ಬಂದು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ, ಆದರೆ ಅವರಿಗೆ ಈಗಾಗಲೇ ಹತ್ತೆರಡು ದಿವಸ ಮುಂಚೆನೇ ಮನವಿ ತಗೊಂಡು ನಾನು ಅಕ್ಲೈಮೆಂಟ್ ತೊಗೊಂಡು ನನ್ನ ಬ್ಯಾಗ್ನೊಳಗಿದೆ, ಬೇಕಾದ್ರೆ ಸಾಕ್ಷಿಗೆ ನಾನು ಅಕ್ಲೈಮೆಂಟ್ನ ಕೊಡ್ತಾ ಇದ್ದೀನಿ. ಅವರು ನಾವು ಕೇಳಿದ್ದಕ್ಕೆ ಮನವಿ ಸಲ್ಲಿಸೋದಕ್ಕೆ ಅವರಿಗೆ ಏನು ಇಷ್ಟ ಇಲ್ಲ. ನಮಗೆ ಎಲ್ಲಿ ಆ ಗುಂಪಿನಲ್ಲಿ ಮೂಲೆ ಗುಂಪು ಮಾಡಿಬಿಡ್ತಾರೋ, ಆ ಜಾಗನ ಎಲ್ಲಿ ಅವರೇ ಪಡ್ಕೊಂತಾರೋ ಅಂತ ಅನ್ನೋ ನಿಟ್ಟಿನಲ್ಲಿ ಅಧಿಕಾರಿಗಳೆಲ್ಲ ಪರಾರಿ ಆಗಿರ್ತಾರೆ, ಎಲ್ಲೆಲ್ಲ ಹೋಗಿರ್ತಾರೆ. ಆ ದೆಸೆಯಿಂದ ನಾನು ಅವ್ರು ಬರೋವರೆಗೂ ನಾನು ಕಾಣೆಯಾಗಲ್ಲ, ಇಲ್ಲೇ ಇಲ್ಲೇ ಇರ್ತೀನಿ. ಮೂರು ದಿವಸ ಆಗಲಿ ಇಲ್ಲೇ ಕುತ್ಕೊಂಡ್ಬಿಡ್ತೀನಿ. ಅವ್ರು ಬರಬೇಕು, ಅವರಿಗೆ ಮನವಿ ಸಲ್ಲಿಸಬೇಕು, ಅನಂತರ ನನ್ನ ಜನಗಳನ್ನೆಲ್ಲ ಕಳಿಸ್ಬೇಕು. ಜನ ನನ್ನ ಜನರಿಗೆ ರಕ್ಷಣೆ ಸಿಗಬೇಕು. ಬೆಳಿಗ್ಗೆನೂ ನಿಮ್ಮ ಕೈಗೇನೆ ಒಂದು ತಿರ್ಗಾ ಮತ್ತೆ ಒಂದು ಕೊಡ್ತೀನಿ. ಹಾ ಸರಿ ಸರಿ ದೇವ್ರು, ಸರಿ ದೇವ್ರು, ಸರಿ. ಇದುವರೆಗೂ ಹೋರಾಟದೊಂದಿಗೆ ಮನವಿ ಪತ್ರ ಸಲ್ಲಿಸೋದಕ್ಕೆ ಬಂದು ಬಾಗಲಿನಲ್ಲಿ ಹೋರಾಟ ಮಾಡಿಕೊಂಡು ಘೋಷಣೆ ಕೂಕ್ಕೊಂಡು ನಾವು ಮನವಿ ಪತ್ರ ಕೊಡೋದಕ್ಕೆ ಯಾವ ಅಧಿಕಾರಿಯೂ ಬರಲಿಲ್ಲ ಅಂತಂತ ಹೇಳಿ ನಾವು ಕಾಯ್ಕೊಂಡು ನಿಂತಿದ್ದೋ. ಅವರ ಸಿಬ್ಬಂದಿ ವರ್ಗದವರು ಹೇಳಿದರು, ಪಿ ಡಿ ಅವರ ಸಂಬಂಧದಲ್ಲಿ ಏನೋ ಒಂದು ಆಕಸ್ಮಿಕವಾದ ಸಾವಾಗಿದೆ, ಅವರು ಅಲ್ಲೋಗಿದ್ದಾರೆ ಅಂತ ಅಂದಿದ್ದಕ್ಕೆ ನಾನು ಕೃತಜ್ಞತೆ ಇರೋ ಮನುಷ್ಯ, ನನಗೆ ಮನುಷ್ಯತ್ವ ಇದೆ, ನನ್ನ ಜನಪರಕ್ಕೂ ಮನುಷ್ಯತ್ವ ಇದೆ ಅಂತಂತಂತ ಹೇಳಿ ಘೋಷಣೆ ಮಾಡುತ್ತಾ ಈ ಮನವಿ ಪತ್ರನ, ಮನವಿ ಅಲ್ಲ ಇದು ಸೂಚನೆ, ನಮ್ಮದ ಬೇಡಿಕೆ ಒಂದು ಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ. ಬೆಳಿಗ್ಗೆ ನನ್ನ ಲೆಟರ್ಹೆಡ್ನಲ್ಲಿ ಸೀಲು ಹಾಕಿ ಅವರಿಗೆ ಕೊಟ್ಟು ಅಕ್ಲೈಮೆಂಟ್ ತಗೊಂತೀನಿ. ಜೈ ಭೀಮ್, ಜೈ ಭಾರತ ಮಾತೆ.